ಹೇಳ್ತಾನೆ, ಏನು ಬದುಕು, what is life ಅಂತ. ಅದಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಮ್ಮ ಸುತ್ತಮುತ್ತಲಿನಲ್ಲಿರುವ ಪರಿಸರ ಪರಿಸ್ಥಿತಿಗಳು ನಿನ್ನನ್ನು ತುಳಿಯಬೇಕು ಅಂತ ಕಾತುರದಿಂದ ಕಾಯ್ದುಕೊಂಡಿದ್ದಾಗ ಅದನ್ನು ಮೀರಿ ಎದುರಿಸಿ ನಿಲ್ಲಬೇಕು ಅಂತ ನೀನು ತಾಕತ್ತನ್ನು ತೋರಿಸ್ತೀಯಲ್ಲ, ಅದೇ ನಿಜವಾದ ಬದುಕು ಅಂತ ಹೇಳ್ತಾರೆ. ಇದಕ್ಕಿಂತ ಉತ್ಕೃಷ್ಟವಾಗಿ ಮತ್ತೆ ಬೇರೆ ವ್ಯಾಖ್ಯಾನ ಕೊಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾರೆ, ನಿನ್ನ ಜೀವನದಲ್ಲಿ ನಿನ್ನನ್ನು ನೀನು ರಿಸ್ಕನ್ನು ತಗೋ, ಗೆದ್ದರೆ ನೀನು ಮುನ್ನಡೆಸ್ತೀಯ, ಸೋತರೆ ಮಾರ್ಗದರ್ಶಕನಾಗ್ತೀಯ ಅಂತ ಹೇಳಿ. ಪತ್ರಿಕೋದ್ಯಮ ಕೇವಲ ಸುದ್ದಿಗಳನ್ನು ನೀಡುವುದಷ್ಟೇ ಅಲ್ಲ, ಅದು ಸಮಾಜದ ಕಣ್ಣು ಮತ್ತು ಕಿವಿ ಎರಡೂ ಆಗಿದೆ. ಇದು ಸತ್ಯವನ್ನು ಹುಡುಕಿ ಜನರನ್ನು ಜಾಗೃತಗೊಳಿಸಿ ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಮತ್ತು ಜನರನ್ನು ಸರ್ಕಾರಕ್ಕೆ ಹೊಣೆಗಾರರನ್ನಾಗಿ ಮಾಡುವ ಮಹತ್ವದ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಇವತ್ತು ಪತ್ರಿಕೋದ್ಯಮ. Dedication is more important than designation. Sincerity is more important than seniority. Values are more important than valuables. Mindset is more important than marks. Efforts are more important than results. Loyalty is more important than royalty. And finally, proper work is than more important than paper work. So ನಮ್ಮ ಗುರುಗಳು ಹೇಳಿದರು, ತುಂಬ ಚಿಕ್ಕ ವಯಸ್ಸಿನ ಮಕ್ಕಳುಗಳು ಕೆಲಸ ಮಾಡ್ತಿದ್ದಾರೆ, ಅವರಿಗೆ ನಾವು ಸಹಕಾರಕ್ಕೆ ನಿಂತ್ಕೊಳ್ತೀವಿ ಅಂತ ಹೇಳಿ. ನಮಗೂ ಕಳಕಳಿ ಇದೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಈ ಮಕ್ಕಳುಗಳು. ನಾನು ಒಂದು ಈ ವೇದಿಕೆಯಲ್ಲಿ ಒಂದು ಅದನ್ನು ಆಶ್ವಾಸನೆ ಅನ್ಕೋಬೇಕೋ ಏನು ಅನ್ಕೋಬೇಕೋ ಗೊತ್ತಿಲ್ಲ, ನಮ್ಮ ಎನ್ ಜಿ ಒ ವತಿಯಿಂದ ಆಗಿರ್ಬೋದು ಮತ್ತು ನನ್ನ ವೈಯಕ್ತಿಕವಾಗಿರ್ಬೋದು, ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾರಿಗಾದರೂ ಸಹಾಯ ಬೇಕಿದ್ದರೆ ದಯಮಾಡಿ ನನ್ನನ್ನು ಸಂಪರ್ಕಿಸಿ ಅಂತ ಈ ವೇದಿಕೆಯ ಮೂಲಕ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಅರವಿಂದಗಳಿಗೆ ನಮಸ್ಕರಿಸಿ, ನಮ್ಮ ಹಳ್ಳಿಯಿಂದ ಜಿಲ್ಲೆಗೆ ಹೋದಂತಹ ಶ್ರೀಮಾನ್ ಶ್ರೀ ಜಿಲ್ಲಾಧ್ಯಕ್ಷರು, ಮಾಜಿ ನಿಕಟಪೂರ್ವ ಅಧ್ಯಕ್ಷರು, ರಾಜ್ಯ ಸಮಿತಿ ಸದಸ್ಯರಾದಂತಹ ಪುರುಷೋತ್ತಮ್ ಸರ್, ಈಗ ತಾನು ನಿರ್ಗಮಿಸಿದಂತಹ ನಮಗೆ ವಾಸುದೇವರು ಮತ್ತು ನಮ್ಮ ಚೆಲುವರಾಜ್ ಬಂದಿದ್ದಾರೆ. ಅವರು ನಮ್ಗೆ ಹೇಳಿದಾಗ ಆಯಿತು ಅಂತೇಳಿ ಒಂದು ಪಟ್ಟಿ ಮಾಡಿ ಕೊರಿಯರ್ ಮಾಡಿದ್ವಿ ಸ್ವಾಮೀಜಿಗೆ. ಅದಾದ ನಂತರ ಇದೊಂದು ಕೋಟ ನಿಮಗೆ ಕ್ಲೋಸ್ ಆಯ್ತು ಅಂತೇಳಿ ಒಂದು ಮಾಹಿತಿ ಬಂತು. ಅದಾದಮೇಲೆ ನಮ್ಮ ಅಧ್ಯಕ್ಷರನ್ನು ಸಂಪರ್ಕಿಸಿ ಗುಬ್ಬಿಲಿ ಒಂದು ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳಿ ಅವತ್ತು ಹೇಳಿದ್ವಿ. ಅವತ್ತು ಸ್ವಾಮೀಜಿ ಹೇಳಿರು, ಇದು ನಿಮಗೆ ಸ್ಪೆಷಲ್ ಕೋಟದಾಗಿ ಮಾಡಿಕೊಡ್ಬೇಕು ಪುರುಷೋತ್ತಮ್ ಇದನ್ನು. ಆಯಿತು, ಏನು ಮಾಡಿ ಮಾಡೋಣ ಅಂತೇಳಿ ಒಂದು ಮೂರು ದಿವಸ ಟೈಮ್ ಕೊಡಿ ಅಂತ ಕೇಳಿದ್ರು. ಆಗ ಆಯಿತು ಬುದ್ಧಿ ಆಯಿತು ಅಂತೇಳಿ ಅಲ್ಲಿಂದ ಬಂದ್ವಿ. ಅದಾದ ನಂತರ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಇಡೀ ರಾಜ್ಯಕ್ಕೆ ಅನ್ನ, ನೆರೆ ರಾಜ್ಯಗಳು, ನಮ್ಮ ರಾಜ್ಯ ಅಲ್ಲದೆ ಇಡೀ ರಾಜ್ಯದಲ್ಲೇ ಪಕ್ಕದ ರಾಜ್ಯಗಳಿಗೆ ನೆರೆ ಸಂತ್ರಸ್ತರಿಗೆ ಮತ್ತು ಅಭಿ ಅನಾವೃಷ್ಟಿ ಅತಿವೃಷ್ಟಿ ಅಂತ ಜಾಗಗಳಿಗೆ ಹೋಗಿ ಅಲ್ಲಿ ಫುಡ್ ವಿತರಣೆ ಆಗಿರ್ಬೋದು, ಅವರ ಸ್ಥಿತಿ ನೋಡಿ ಆ ಸ್ಥಿತಿಗೆ ತಕ್ಕಂತೆ ಅವ್ರು ಹೇಳಿರೋ ಆ ಸ್ಥಿತಿಗೆ ತಕ್ಕಂತೆ ಏನು ಬೇಕು ಅನ್ನೋದನ್ನು ಊಹೆ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಪ್ರತಿನಿತ್ಯ ನಾನೀಗ ಒಬ್ಬ ಏಜೆಂಟ್ರಾಗಿ ಹದಿಮೂರು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನನಗೆ ಒಂದು ಜರ್ಕಿನ್ ಬೇಕು ಅಂದರೆ ಆರು ಕಾಪಿ ಜಾಸ್ತಿ ಮಾಡ್ಬೇಕು ನಾನು. ಅದನ್ನು ಆರು ತಿಂಗಳು ಕಂಪಲ್ಸರಿ ಹಾಕಬೇಕು, ಅವಾಗ ಒಂದು ಜರ್ಕಿನ್ ಕಳಿಸ್ತಾರೆ. ಇದು ನಮ್ಮ ಸಮಸ್ಯೆ. ನಾವು ಅವ್ರಿಗೆ ಬೆಳಗ್ಗೆ ಎದ್ದು ಸಂಜೆಯಿಂದ ಪೂರ್ತಿ ತಿಂಗಳೆಲ್ಲ ಒಂದು ದಿನ ಈ ಊರಾಗಿಲ್ಲ ಅಂದರೆ ಮುಗೀತು. ಏ ಎಲ್ಲ ನಿನ್ನ ಪೇಪರ್ ಹಾಕಿಲ್ವಲ್ಲ, ಏನೇ ನಿನ್ನ ಕತೆ, ಪೇಪರ್ ಬಂದಿಲ್ಲ ನಿಮ್ಮದು, ಆಯಿತು ಕ್ಯಾಲೆಂಡರ್ ಮೇಲೆ ಬರೀತಾರೆ ನಿಂದು ಐದು ರೂಪಾಯಿ ಮೈನಸ್ಸು ಅಂತ. ಅಂಥದನ್ನು ನಮ್ಮ ನಮ್ಮ ಸಂಸ್ಥೆಗಳು ಮಾಡ್ತಿಲ್ಲ. ಅಂಥದ್ದನ್ನು ನಮ್ಮ ಜಪಾನಂದ ಸ್ವಾಮಿಗಳು ಅದನ್ನು ಅರಿವು, ಕಷ್ಟಗಳಿಗೆ ಅರಿವು ಅರಿವು ಮಾಡ್ಕೊಂಡು ಕಷ್ಟವನ್ನು ಹಾಕೋ ಹುಡುಗರು ಕಷ್ಟವನ್ನು ಅರಿವು ಮಾಡ್ಕೊಂಡು ನಮಗೆ ಮಾಡಿದರೆ ಅವರಿಗೆ ನಮ್ಮ ಪತ್ರಿಕಾ ವಿತರಕ ಸಂಘ ಮತ್ತು ನಮ್ಮ ಪತ್ರಿಕಾ ವಿತರಕ ಮಕ್ಕಳಿಂದ ಸಹ ಅವರ ಪಾದಾಚರಣೆಗಳಿಗೆ ನಮಸ್ಕರಿಸಿ ಈ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಂಘಟನೆ ಇರೋದಕ್ಕೋಸ್ಕರ ಸ ನಮ್ಮ ಜಪಾನಂದ ಸ್ವಾಮೀಜಿಗಳು ಪತ್ರಿಕಾ ವಿತರಕರಿಗೆ ಜರ್ಕಿನ್ ನೀಡ್ತಾ ಇದ್ದಾರೆ. ಅದೇ ಸಂಸ್ಥೆಗಳು ಇಲ್ಲಿವರೆಗೂ ಪತ್ರಿಕೆಗಳು ಎರಡು ಮಾಡಿ, ಮೂರು ಮಾಡಿ, ಐದು ಮಾಡಿದರೆ ಒಂದು ಜರ್ಕಿನ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಹೇಳ್ ಹೇಳ್ತಿದ್ರು. ಆದರೆ ನಮ್ಮ ಸ್ವಾಮೀಜಿ ಪತ್ರಿಕಾ ವಿತರಕರಿಂದ ಯಾವುದೇ ನಿರೀಕ್ಷೆ ಇಟ್ಕೊಳ್ಳದೆ ಇವತ್ತು ಇಡೀ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಐದಾರು ತಾಲೂಕುಗಳಲ್ಲಿ ಪತ್ರ ಪತ್ರಿಕಾ ವಿತರಕರಿಗೆ ಜರ್ಕಿನ್ ನೀಡ್ತಾ ಬಂದಿದ್ದಾರೆ. ನಾವು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇಡೀ ರಾಜ್ಯದ ಪತ್ರಿಕಾ ವಿತರಕರಿಗೆ ಜರ್ಕಿನ್ ನೀಡಬೇಕೆಂದು ಈ ವೇದಿಕೆ ಪರವಾಗಿ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಕಾರ್ಡ್ ಮಾಡಿಸ್ಕೊಂಡು ನಿಕಟಪೂರ್ವವಾಗಿ ಜೊತೆ ಸಂಘದಲ್ಲಿ ಹಿರಿಯ I D ಕಾರ್ಡ್ಗೆ ಒಂದು ಸಾವಿರ ರೂಪಾಯಿ ಇರುತ್ತೆ. ಈ I D card ಇದ್ದರೆ ಪ್ರತಿಯೊಬ್ಬರಿಗೂ ಸಂಘದಿಂದ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು ಸೌಲಭ್ಯಗಳು ಸಿಗುತ್ತೆ. ಈಗಾಗಲೇ ಸರ್ಕಾರದಿಂದ ಪತ್ ನಿಮಗೆ ಗೊತ್ತೋ ಗೊತ್ತಿಲ್ವೋ ತಿಳಿದು ಸರ್ಕಾರದಿಂದ ಪತ್ರಿಕಾ ವಿತರಕರು ಆಕ್ಸಿಡೆಂಟ್ ಆದರೆ ಎರಡು ಲಕ್ಷ ಪರಿಹಾರ ಸಿಗ್ತಾ ಇದೆ. ಅದು I D card ಈ ಶ್ರಮ್ ಯೋಜನೆ ಅಡಿಯಲ್ಲಿ ಆಗಿರ್ಬೋದು, ಅಂಬೇಡ್ಕರ್ ಸಹಾಯಹಸ್ತ ಆಗಿರ್ಬೋದು. ದಯವಿಟ್ಟು ನೀವು ಕಂಪ್ಯೂಟರ್ ಸೆಂಟ್ರಲ್ಲಿ ಹೋಗಿ ಇಂಟರ್ನೆಟ್ಟಲ್ಲಿ ಪತ್ರಿಕಾ ವಿತರಕರು ಈ ಶ್ರಮ್ ಯೋಜನೆ ಅಡಿಯಲ್ಲಿ ಅಂತೇಳಿ ಸೇರ್ಪಡೆ ಆದರೆ, ಆಕ್ಸಿಡೆಂಟ್ ಆದರೆ ಎರಡು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅಂಬೇಡ್ಕರ್ ಸಹಾಯಹಸ್ತದಲ್ಲಿ ಇಂಜುರಿ ಆದರೆ ಒಂದು ಲಕ್ಷ ಸಹ ಪರಿಹಾರ ಸಿಗುತ್ತೆ. ದಯವಿಟ್ಟು ನೀವು ಇದನ್ನು ಮಾಡಿಸ್ಕೊಳ್ಳಿ, ಕಾರ್ಡ್ ಮಾಡಿಸ್ಕೊಳ್ಳಿ. ಮತ್ತು ತುಮಕೂರು ಜಿಲ್ಲಾ ಸಂಘಕ್ಕೆ ಸೇರ್ಪಡೆಯಾಗಿ ತುಮಕೂರು ಜಿಲ್ಲಾ ಸಂಘ ಸದೃಢವಾಗಿ ಇವತ್ತು ಎಂಟು ವರ್ಷ ಸಂಘಟನೆ ಕಟ್ಟಿದ್ದೀವಿ. ಇಡೀ ರಾಜ್ಯದಲ್ಲಿ ತುಮಕೂರು ಜಿಲ್ಲಾ ಸಂಘ ನಂಬರ್ ಒನ್ ಸ್ಥಾನದಲ್ಲಿದೆ. ಜೊತೆಗೆ ಮೊಟ್ಟ ಮೊದಲ ಬಾರಿ ಪತ್ರಿಕಾ ವಿತರಕರಿಗೆ ತುಮಕೂರು ಜಿಲ್ಲಾ ಸಂಘದಿಂದ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಎಪ್ಪತ್ತೈದು ವರ್ಷದ ಪತ್ರಿಕಾ ವಿತರಕರಿಗೆ ನಾವು ತಗೊಂಬಂದಿದ್ದೀವಿ. ನೀವು ಸಹ ಈ ಸಂಘದ ಜೊತೆ ಕೈ ಜೋಡಿಸಿ ತಾವೆಲ್ಲರೂ ಪ್ರ ಪ್ರತಿನಿತ್ಯ ಸಂಘದ ತುಮಕೂರು ಜಿಲ್ಲಾ ಸಂಘವನ್ನು ಕಚೇರಿ ಸಂಪರ್ಕಿಸಿ ಏನಾಗ್ತಿದೆ, ಏನಾಗುತ್ತೆ ಅನ್ನೋದನ್ನ ವಿಚಾರ ತಿಳ್ಕೊಳ್ಳಿ. ನಮ್ಮ ಕಾರ್ಯದರ್ಶಿಗಳಿದ್ದಾರೆ ವಾಸುದೇವ್ ನಾದೂರವರು ಹೆಚ್ಚಿನ ಮಾಹಿತಿ ನೀಡ್ತಾರೆ. ತಾವೆಲ್ಲರೂ I D card ಮಾಡಿಸೋ ಜೊತೆಗೆ ಈಗ ಅನೇಕ ಸೌಲಭ್ಯಗಳನ್ನು ನಾವು ನೀಡ್ತಾ ಇದ್ದೀವಿ ಸಂಘದಿಂದ. ವಿತರಕರು ಸಾವಿಗೀಡಾದರೆ ಅವರ ಕುಟುಂಬಕ್ಕೆ ಒಂದು ಸಾವಿರ, ಆಕ್ಸಿಡೆಂಟ್ ಆದರೆ ಸಂಘದಿಂದ ಐದು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಅವರ ಕುಟುಂಬದವರು ಡೆತ್ ಆದ ಸಂದರ್ಭದಲ್ಲಿ ಅವರ ಹದಿನೆಂಟು ಒಂದು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದ್ದೀವಿ. ತಾವೆಲ್ಲರೂ ತುಮಕೂರು ಜಿಲ್ಲಾ ಸಂಘಕ್ಕೆ ಸೇರ್ಪಡೆಯಾಗಿ ಅಂತ ಹೇಳ್ತಾ ಈ ವೇದಿಕೆ ಮುಖಾಂತರ ತನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಚೆನ್ನಾಗಿ ನನಗೆ ನಮ್ಮ ಸ- ಮಿತ್ರರು ಪುರುಷೋತ್ತಮರು ಎಲ್ಲ ಹೇಳಿದ್ದಾರೆ. ಒಂದು ಸೇವೆ ಮಾಡಬೇಕಾದ್ರೆ ನಮ್ಮ ರೋಟ್ರಿನಲ್ಲಿ ಇರ್ತಕ್ಕಂಥದ್ದು ನಿಸ್ವಾರ್ಥ ಸೇವೆ ಮಾಡಬೇಕು ಅಂತ ಇದೆ. ಆದರೆ ನಾವು ಎಷ್ಟು ಮಾಡ್ತಿದ್ದೀವಿ ಅನ್ನೋದು ನನಗೆ ಇನ್ನೂ ಅಷ್ಟು ಅರಿವಿಗೆ ಬಂದಿಲ್ಲ. ಆದರೆ ನಮ್ಮ ಸ್ವಾಮಿಗಳು ಅಂತ ನಾವು ಕಲಿಯೋದು ತುಂಬ ಇದೆ. ಅವರು ಹೇಗೆ ಸೇವೆ ಮಾಡ್ತಾರೆ ಅಂದರೆ, ಒಂದು ತಾಯಿ ಒಂದು ತಂದೆ ಮಕ್ಕಳಿಗೆ ಯಾವ ಥರ ನೋಡ್ಕೊಂತಾರೆ, ಮಮಕಾರದಿಂದ ನೋಡ್ಕೊಂತಾರೆ, ಆ ರೀತಿ ಅವರು ದೀನರನ್ನು, ಬಡವರನ್ನು, ಮಕ್ಕಳನ್ನು ನೋಡ್ಕೊಂತಿರೋದು ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಆಮೇಲೆ ಸ್ವಾಮೀಜಿಗಳಿಂದ ನಾವು ಕಲಿಯೋದು ತುಂಬ ಇದೆ ಅಂತ ಹೇಳ್ತಾ, ಹಾಗೂ ನಾನು ನಮ್ಮ ಪತ್ರಿಕಾ ಮಿತ್ರರಿಗೆ ಹೇಳೋದೇನಂತಂದರೆ, ನಾವು ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ, ನಮ್ಮ ಸಮಸ್ಯೆಯಿಂದ ಮುಕ್ತರಾಗೇ ಇಲ್ಲ ಎಲ್ಲರೂ. ನೀವು ಸೂಕ್ಷ್ಮವಾದ ವಿಚಾರಗಳನ್ನು ಸೂಕ್ಷ್ಮವಾಗಿ ಬಗೆಹರಿಸಬೇಕು ಅಂತಂದರೆ ಎಲ್ಲ ಅದನ್ನು ಜನಗಳಿಗೆ ಯಾರಿಗೆ ತಲುಪಿಸ್ಬೇಕು, ಈಗ ಎಮ್ ಎಲ್ ಎಗೆ ತಲುಪಿಸ್ಬೇಕಾಗತ್ತೆ, ಅಧಿಕಾರಿಗಳಿಗೆ ತಲುಪಿಸ್ಬೇಕಾಗತ್ತೆ. ಆ ಸೂಕ್ಷ್ಮ ವಿಚಾರ ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಮುಂದಾಗಬೇಕು ಅಂತ ಹೇಳ್ತಾ ನನ್ನ ಎರಡನೇ ಮಾತನ್ನು ಮುಗಿಸ್ತೀನಿ.
ತುಮಕೂರಿನ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಇಡೀ ಪ್ರಪಂಚದಲ್ಲಿಯೇ ನೂತನವಾಗಿ ಆರಂಭಿಸಿರುವಂತಹ ಪತ್ರಿಕಾ ವಿತರಕರ ಬದುಕಿನ ಕುರಿತಾದ ನಸುಕಿನ ನೊಗ ಎಂಬ ಏಕವ್ಯಕ್ತಿ ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ತುಮಕೂರು ಜಿಲ್ಲಾ ದಿನಪತ್ರಿಕೆ ಹಂಚಿಕೆದಾರರ ಸಂಘ, ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಗೂ ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರ ಸಹಯೋಗದಲ್ಲಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗುವಂತಹ ಪತ್ರಿಕಾ ವಿತರಕರ ಕುರಿತಾದ ಒಂದು ನಾಟಕ ಪ್ರಯೋಗ ಇದೆ. ದಯಮಾಡಿ ಆ ದಿನ ಎಲ್ಲ ಪತ್ರಿಕಾ ವಿತರಕರು ಎಲ್ಲ ಎಲ್ಲರೂ ಕೂಡ ಸಹಕರಿಸಬೇಕು, ನಾಟಕ ಬಂದು ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತಿದ್ದೀನಿ. Thank you.